ಹಾಯ್ ಮನು, ನನ್ ಗಂಡ ಹೊಸ ಮನೆ ತಗೊಂಡಿದ್ದಾನ್ ಗೊತ್ತಾ? ಇಲ್ಲಿ ನೋಡು ಎಷ್ಟ್ ಚೆನ್ನಾಗಿದೆ ಅಂತ. ಹ್ಞೂ, ಫ್ಯಾನ್ ನೋಡಿ ಎಷ್ಟ್ ಕಾಸ್ಟ್ ಇದು. ಏನ್ ಗೊತ್ತಾ, ಮತ್ತೆ ನಿನ್ನೆ ನಾನು ನನ್ ಗಂಡ ಹೊರಗಡೆ ಹೋಗಿದ್ವಾ, ನಂಗೆ ಗೋಬಿ ಬೇಕು ಅಂತಂದೆ, ಗೋಬಿ ಅಂಗಡಿನ ತಂದಿಟ್ಟ ಗೊತ್ತಾ? ಏ ಹೋಗೆ, ನನಗ್ ಗೊತ್ತು ನೀನ್ ನಂಬಲ್ಲ ಅಂತ. ಇವಾಗ ನೋಡು, ಇಲ್ಲಿ ನೋಡು, ಇಲ್ಲಿ ಇದೆಯಲ್ಲ ಈ ಕರೆಂಟ್ ಒಳಗಡೆ ಕೈ ಕೊಡ್ತೀನಿ, ಕೈ ಇಟ್ಬಿಟ್ಟು ಕರೆಂಟ್ ಹೊಡೆದೈತೆ ಅಂತ ಡೌ ಮಾಡ್ತೀನಿ ನೋಡು. ನನ್ ಗಂಡ ಎಷ್ಟ್ ನಾನು ಲವ್ ಮಾಡ್ತೀನಿ ಅಂತ ನಿನಗೆ ಗೊತ್ತಾಗುತ್ತೆ.
ವಿದ್ಯಾ, ಅಯ್ಯೋ ದೇವ್ರೆ, ಕಡೆಗೆ ನೀನ್ ಕಣ್ ತೆರ್ಸ್ಬಿಟ್ಟ. ಯೋ, ನನ್ನೇನ್ ಸತ್ತೋದ್ಲು, ಮುಗೀತು ಕತೆ. ನೀನ್ ಇನ್ನೂ ಸತ್ತಿಲ್ವಾ?
ಹಾಯ್ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್, ನಾನ್ ನಾಳೆ ನಿಮ್ಮನ್ ಮೀಟ್ ಆಗ್ತೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ನನ್ ಗಂಡನ್ ಜೊತೆ ಕೆಲ್ಸ ಇದೆ ಫ್ರೆಂಡ್ಸ್, ಬಾಯ್. ಮಕ ಏನ್ ನೋಡ್ತಾ ಇದ್ಯಾ? ಕಸ ಎಲ್ಲ ಬಾಚಾಕಿ ಗಾಡಿ ಬಂದ್ರೆ ಗಾಡಿಗೆ ಹಾಕು ಕಸನ.
ದಿವ್ಯಾ, ಮನೇಲಿ ಇರೋ ಕೆಲಸ ಏನಾದ್ರು ಇದ್ರೆ ಹೇಳು. ಇದನ್ನ ತಗೊಂಡೋದ್ರೆ ನನ್ನ ಹಳೆ ಡೌಗಳೆಲ್ಲ ಬೇಜಾರಾಗ್ತಾರ ಕಣೆ.
ಅಯ್ಯ ನಿನ್ ಮಕ್ಕೆ, ನೀನ್ ನಾನ್ ಮದ್ವೆ ಆಗಿರೋ ದೊಡ್ಡ ವಿಷಯ, ಅದ್ರಲ್ಲಿ ಓಣಾಗಿರೋ ಹುಡ್ಗಿರೆಲ್ಲ ನೋಡ್ತಾರ. ನಿನ್ ಮಕ ನೋಡು, ನಿನ್ ಮಕ ನೋಡ್ತಾರೆ ಮೂರತ್ತು ಊಟ ಸೇರಲ್ಲ ನನಗೆ, ಅದ್ರಲ್ಲಿ ಹುಡ್ಗಿರ್ ಬೇರೆ ನೋಡ್ತಾರಂತೆ. ಹೋಗೋಗು ಕೆಲ್ಸ ನೋಡು.
ಸರ್, ಮುಂದಿನ ತಿಂಗಳು ನನ್ನ ಮದುವೆ, ದಯವಿಟ್ಟು ಬಂದ್ಬಿಡಿ.
ನೋಡು, ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ, ಮದುವೆ ಬೇಡ. ನಮ್ಮನೆಗೊಂದು ರಾಕ್ಷಸಿ ಇದೆ, ಅದು ಹೇಳಿದ್ರೆ ಕೇಳಲ್ಲ, ಮೈಯೆಲ್ಲ ತೂತಾಗಿ ಹೋಗ್ಬಿಡುತ್ತೆ ನಂದು. ನನ್ನ ಅನುಭವದಿಂದ ಹೇಳ್ತಾ ಇದ್ದೀನಿ, ಕೇಳು, ಬೇಡ.
ಇದು ಯಾರ ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು, ತಾಳಲಾರೆ ನನ್ನ ಹೆಂಡತಿಯ ನರಕ, ಶಿವನೇ ಅವಳನ್ನು ಕರ್ಕೊಂಡು.
ಅವಾಗ್ಲಿಂದ ಏನ್ ಮಾಡ್ತಾ ಇದೀಯ?
ಪಾತ್ರೆ ತೊಳ್ತಿದ್ದೀನಿ ಕಣೆ.
ಎಷ್ಟೊತ್ತು ಪಾದ ತೊಳೆಯಕ್ಕೆ? ನೀನೇನಾರ ಅಕ್ಕಪಕ್ಕದ ಮನೆಯವರೇ ತೊಳ್ಕೊಂಡ್ ಬರ್ತಾ ಇದೀಯಾ? ಈ ಮನೆ ಅಷ್ಟೇ ತಾನೆ, ಒಂದ್ ನಾಲ್ಕ್ ತಟ್ಟೆ ಒಂದೆರಡ್ ಲೋಟ ತೊಳೆಯೋದಕ್ಕೆ ಅರ್ಧ ಗಂಟೆ ಬೇಕಾ? ನಾಟಕ ಮಾಡ್ತಾ ಇದೀಯಾ? ಕೆಲ್ಸ ಮಾಡಕ್ ಆಗ್ದಲೆ? ಬೇಗ ಬೇಗ ಕೆಲ್ಸ ಮುಗ್ಸು. ನೋಡು ಇಲ್ಲೆಲ್ಲ ನೋಡಿ ಎಷ್ಟ್ ಗಲೀಜಿದೆ. ಇದ್ಯಾರ್ ಪಕ್ಕದ ಮನೆಯವ್ರು ಬಂದ್ ಮಾಡ್ತಾರಾ?
Oh my god.
Divya, ಒಬ್ಳು ಚೆನ್ನಾಗಿರೋಳು ಯಾವಳಾದ್ರೂ ಕೆಲ್ಸಕ್ಕಾದ್ರೆ ಇಟ್ಕೆ.
ಚೆನ್ನಾಗ್ ಚೆನ್ನಾಗಿ ಚೆನ್ನಾಗಿರ್ಬೇಕಾ ನಿನ್ ಮೂತಿಗೆ ಕೆಲ್ಸ ಮಾಡಕ್ಕೆ? ಚೆನ್ನಾಗಿರೋಳು ಬಂದ್ಬಿಟ್ರೆ ಅವ್ರ ಜೊತೆ ಹಂಗೆ ಎಸ್ಕೇಪ್ ಆಗ್ಬೇಕಂತ ಅಲ್ವಾ ನಿನ್ ಪ್ಲಾನ್ ಇರೋದು?
ಅದಲ್ಲ ಕಣೆ, ಇದೆಲ್ಲ
ಆತರ ಏನಾರ ಇಟ್ಕೊಂಡಿದ್ರೆ ಇವಾಗ್ಲೇ ಈ ತಲೆಯಿಂದ ಡಿಲೀಟ್ ಮಾಡು, ಅವೆಲ್ಲ ನಡಿಯಲ್ಲ ಆಯ್ತಾ?
ಇಲ್ಲ, ಡೈಲಿ ತೊಳೆದು ತೊಳೆದು ನೋಡು, ಕೈಯೆಲ್ಲ ಗೆರೆ ಸೋದೋಗ್ಬಿಟ್ಟವ್ ಕಣೆ.
ಈ ಕೈಯಿಂದ ಏನು ಮಾಡ್ಬೇಕಾಗಿಲ್ಲ, ಮುಚ್ಕೊಂಡ್ ಕೆಲ್ಸ ಮಾಡು. ಹಾ, ಹೊಟ್ಟೆ ಹಸಿತಾ ಇದೆ, ಊಟಕ್ ರೆಡಿ ಮಾಡು. ಹಂಗೆ ಬರ್ಬೇಕಾದ್ರೆ ಹಾಲ್ ತಗೋಬಾ, ಹಾಲಲ್ಲಿ ಸ್ವಲ್ಪ ಬೂಸ್ಟ್ ಹಾಕೊಂಡ್ ಬಾ. ಹ್ಮ್,
ಆ ಹಾಲಲ್ಲಿ ಬೂಸ್ಟ್ ಅಲ್ಲ, ಇವಳಿಗೆ ವಿಷ ವಿಷ ಹಾಕ್ಬಿಡ್ಬೇಕು, ಹಾಕಿ ಸಾಯಿಸ್ಬಿಡ್ಬೇಕು. ನರಕ ನರಕ ತೋರಿಸ್ತಿದ್ದಾಳೆ ನನಗೆ. ಮುಂದಿನ ತಿಂಗಳು ನನ್ನ ಮದುವೆ, ದಯವಿಟ್ಟು ಬಂದ್ಬಿಡಿ.
ಕಪಿ, ನನ್ನ ಜೀವನದ ಒಂದು ಅನುಭವ ಹೇಳ್ತೀನಿ ಕೇಳ. ಈ ಮದುವೆ ಮಾತ್ರ ಮಾಡ್ಕೊಳಕ್ ಹೋಗ್ಬೇಡ.
Washing powder Nirma, washing powder Nirma, ನನ್ನ ಹಣೆ ಬರ ನೋಡು ಬ್ರಹ್ಮ. ಹೊರಗಡೆ ಹುಲಿ ತರ ಇರ್ತನ, ಇಲ್ಲಿ ನನ್ನ ಮನ್ಯಾಗ ಬಂದ್ರ ನನ್ ಹೇಳ್ತಿದ್ದು ಏನು ಏನ್ ಕಿತ್ಕೊಂಬಕ್ಕಾಗಲ್ಲ ನೋಡ್ ನಾನು. ಅವಳು ಹೌದಲ್ಲ ಇದ, ಹೌದಲ್ಲ ಹೌದಲ್ಲ ಇದ, ಹಿಂಗ್ ಒಗಿಬೇಕು ಅವಳ ಒಂದ್ಸಲ ಅದ್ರ ಹಿಂಗ್ ಒಗಿದ್ ಹಿಂಡಿ ಹಿಂಡಿ ಮಾಡಿಬಿಡ್ಬೇಕು.
ಇದನ್ನೇ ಅವಳು ನಿಮ್ಮಪ್ಪ ತಗೊಂಡ್ಬಂದ್ ಹೋಗಿದ್ದಾನ? ಅಲ್ಲ, ಅಷ್ಟು ನಿನ್ ಕಾಮನ್ ಸೆನ್ಸ್ ಇಲ್ವಾ? ಯಾರ್ ತಗೊಂಡ್ ಹೋಗ್ಬೇಕು ಎಲ್ಲವನು ಗಲೀಜ್ ಏನೇನ್ ಇರುತ್ತೆ ಎಲ್ಲ ತಗೊಂಡ್ ಹೋಗ್ಬೇಕಂತ. ಮಕ ನೋಡು ಮಕನ. ಅಲ್ಲ, ಮೊನ್ನೆ ಹೋಗ್ತಿರೋ ನೈಟಿಯಲ್ಲಿ ಸ್ವಲ್ಪ ಗಲೀಜಿತ್ತು, ನೀಟಾಗಿ ಉಜ್ಜಿ ವಾಶ್ ಮಾಡಿ ಸರಿನಾ? ಮಕ ನೋಡು ಮಕನ.
ಮುಂದಿನ ತಿಂಗಳು ನನ್ನ ಮದುವೆ, ದಯವಿಟ್ಟು ಬಂದ್ಬಿಡು.
ಗೆಳೆಯ, ನನ್ನ ಅನುಭವದ ಮಾತಿಂದ ಹೇಳ್ತಿದ್ದೀನಿ, ಮದುವೆ ಮಾಡ್ಸಕ್ ಹೋಗ್ಬೇಡ.
ಹೆಂಡತಿ ಒಬ್ಬಳು ಮನೆ ಒಳಗಿದ್ದರೆ ಅದು ನನಗೆ ನರಕ ತಾನೆ, ಅದು ನನಗೆ ನರಕ ತಾನೆ.
ಮಗ,
ಬರೋ ಮಗ.
ಮುಂದಿನ ತಿಂಗಳ ನನ್ ಮುಂದಿನ ವಾರ ನನ್ ಮದುವೆ ಐತೆ, ತಪ್ಪದೆ ಬರ್ಬೇಕು.
ಮದು ಚಿ ಹನುಮಂತನ ಜೊತೆ ನೇತ್ರಾವತಿ ಎಂಬುವ ರಾಕ್ಷಸಿನ ಮದುವೆ ಆಗ್ತಿದೆಯಾ ಮಗ?
ಏನೋ ಮಗ, ಅವನ ಹೆಂಡತಿಗೆ ರಾಕ್ಷಸಿ ಅಂತಿದ್ಯಲ್ಲ, ಅವನ್ಗೆ ಬೇಜಾರಾಗಲ್ವಾ?
ಎಲ್ಲೋ ಮಗ, ಮದುವೆ ಆಗಿರೋ ಗಂಡಸು ಹೆಂಡತಿನ ಪ್ರೀತಿಯಿಂದ ರಾಕ್ಷಸಿ ಅಂತಾನೂ ಕರೆಯೋದಲು. ನೀನ್ ಮದುವೆ ಆಗೋ ಗೊತ್ತಾಗತ್ತಾ?
ಹೌದಾ ಮಗ?
ನನ್ನ ಅನುಭವದಿಂದ ಒಂದ್ ಮಾತು ಹೇಳ್ತಾ ಇದೀನಿ ಮಗ, ಈ ಮದುವೆ ಎಲ್ಲ ಬೇಡ ಮಗ.
ಓ, ನೀನಾದ್ರೆ ಮದುವೆ ಮಾಡ್ಕೊಂಡ್ಬಿಟ್ಟು ಖುಷಿಯಾಗಿರು, ನಾವಂದ್ರೆ ಹಿಂಗೆ ಸಾಯ್ಬೇಕಾ? ಬಿಟ್ರೆ ಬಿಡು, ನಾನು ಹೋಗಿ ಮದುವೆ ಮಾಡ್ಕೊಂತೀನಿ.
ಇಲ್ಲ ಮಗ ಬೇಡ ಮಗು, ಬಟ್ಟೆ ಒಗಿಬೇಕಾಯ್ತು, ಪಾತ್ರೆ ಉಸ್ತಾರು, ಮದುವೆ ಆಗ ಮುಂಚೆ ಗೋಡಂಬಿ ತರ ಇರ್ತಾರೋ, ಆಮೇಲೆ ಇಡಂಬಿ ತರ ಆಡ್ತಾಳು. ಬೇಡ ಮಗ, ಅನುಭವಿಸು. ನನ್ನ ಅನುಭವದಲ್ಲಿ ಒಂದ್ ಮಾತು ಹೇಳ್ತೀನಿ ಮಗ, ಈ ಮದುವೆ ಎಲ್ಲ ಬೇಡ ಮಗ.
ರೀ ರೀ, ನಮ್ಮಮ್ಮ ಕೇಳ್ತಾ ಇದಾರೆ, ಮೊನ್ನೆ ಫಂಕ್ಷನ್ ಹೋಗಿದ್ವಲ್ಲ, ಅದ್ ಫೋಟೋಸ್ ಎಲ್ಲ ಕಳಿಸ್ಬೇಕಂತೆ, ಕೊಡ್ರಿ ಫೋನು.
ಏನೇ?
ರೀ, ಯಾರೇ ಈ ಹುಡ್ಗಿ?
ಯಾರೇ ಹುಡುಗಿ? ನನ್ಗೇನ್ ಗೊತ್ತೇ?
ನಿನ್ ಜೊತೆ ಫೋಟೋ ತೆಗೆಸ್ಕೊಂಡ್ರ ಹುಡುಗಿ ಯಾವಳು?
ನನ್ಗ್ ಗೊತ್ತಿಲ್ಲ, ಅವಳು ನಿನ್ ಫ್ರೆಂಡ್ ಅಲ್ಲ?
ಇಲ್ಲಿ ನೋಡ್ರಿ, ಹೆಂಗ್ ಎಷ್ಟು ಹತ್ರ ಕೈ ಹಿಂಗೆ ಹಿಂಗೆಲ್ಲ ಹಾಕಿಸ್ಕೊಂಡ್ ತೆಗಸ್ಕೊಂಡಿದ್ದೀರಾ ನೀವು. ಅಲ್ಲ, ನಿಮಗ್ ನಿಮಗ್ ಎಷ್ಟು ಧೈರ್ಯ ನನ್ನನ್ ಬಿಟ್ಬಿಟ್ಟು ಯಾವ ಜೊತೆ ಫೋಟೋ ತೆಗೆಸ್ಕೊಳ್ಳುವಷ್ಟು ದೊಡ್ಡವರಾಗ್ಬಿಟ್ರ ನೀವು?
ಇವಳು ನನ್ನ ಅತ್ತೆ ಮಗಳೇ ಬಿಂದು ಅಂತ.
ಅತ್ತೆ ಮಗ್ಳಾಗ್ಬಿಟ್ರೆ ಅಷ್ಟು ಹತ್ತದಿಂದ ತೆಗೆಸ್ಕೊಳ್ಳೋದಾ?
ಸುಮ್ನೆ ಫಂಕ್ಷನ್ ಅಲ್ಲಿ ಸುಮ್ನೆ ಒಂದು ಸೆಲ್ಫಿ ಸೆಲ್ಫಿ ಈ ತರ ಈ ತರ ಅಷ್ಟೇ ತಗೊಂಡಿರೋದು ಅಷ್ಟೇ.
ಹೋಗ್ರಿ, ದೂರ ನಿಂತ್ಕೊಡ್ರಿ. ಅಲ್ಲ, ಯಾವ ಅತ್ತೆ ಮಗಳು ಅಂತ ಹೇಳ್ಬಿಟ್ಟು ಯಾವ ಜೊತೆ ಫೋಟೋ ತೆಗೆಸ್ಕೊಂಡಿದ್ದೀರಾ? ನಿಮ್ಗೆ ಎಷ್ಟ್ ನಿಮ್ಗೆ ಎಷ್ಟ್ ಇರ್ಬೇಕು ಏನಂತ ತಿಳ್ಕೊಂಡಿದ್ದೀರಾ?
ಆ
ಅಲ್ಲ, ನಿಮ್ಗೇನು ಮಾನ ಮರ್ಯಾದಿಲ್ಲ? ಮನೇಲಿ ಒಂದ್ ಹೆಣ್ಣು ಹುಡುಗಿ ಬಿಟ್ಬಿಟ್ಟು ಬೇರೆ ಯಾವ ಜೊತೆ ಹೋಗ್ಬಿಟ್ಟು ಫೋಟೋ ತೆಗೆಸ್ಕೊಂಡಿದ್ಯಾ? ಫೋಟೋ ಅಷ್ಟೇ ತೆಗೆಸ್ಕೊಂಡ್ರೆ ಮತ್ತೆ ಇನ್ನೇನಾರ ಮಾಡ್ಬಿಟ್ಟು ಬಂದಿದ್ದೀರಾ? ನಾನು ಇಷ್ಟೊಂದು ಸ್ಟ್ರಿಕ್ಟ್ ಇದ್ರೆ ನೀನ್ ಯಾವ ಜೊತೆ ಹೋಗಿದ್ಯಲ್ಲ, ನಿನಗೆ ಎಷ್ಟು ಧೈರ್ಯ? ಅಲ್ಲ, ಯಾವ ಬೋಳಿ ಮಗ ಇದ್ದ ನೀನ್ ಹಂಗೆಲ್ಲ ಅಂತ ಕೆಲಸ ಮಾಡು ಅಂತ ನಾನ್ ಏನಂತ ಗೊತ್ತೇ ತಾನೇ? ನಾನ್ ಹಿಂಗಿದ್ರು ನೀನ್ ಹೋಗಿದ್ಯಲ್ಲ, ನಿನ್ ಧೈರ್ಯ ನಾನ್ ಮೆಚ್ಲೇಬೇಕು. ಆ ಇನ್ನು ಎಷ್ಟು ಜನ ಹುಡುಗಿನ ಮೇಂಟೈನ್ ಮಾಡ್ತಿದ್ಯಾ ನೋಡು.
ಇಲ್ಲ ಕಣೆ, ಅದು ಒಂದೇ ಅದು ಒಂದೇ ಯಾವಾಗ ಮಿಸ್ ಆಗಿರೋದು ಕಣೆ, ಅದು ಮಿಸ್ ಆಗಿರೋದು.
ನಿನ್ ನಿನ್ ಮಕ್ಕೆ ನಿನ್ ಮಕ ಥೂ, ಹೆಂಗ್ ಹೇಳ್ತೀಯ ನೋಡಿ. ಇನ್ನು ಮಿಸ್ ಆಗಿ ಒಂದೇ ಒಂದಂತ ಒಂದೇ ಒಂದ್ ಅಂತ ಇನ್ನೂ ಎರಡ್ ಮೂರ್ ಮೇಂಟೈನ್ ಮಾಡ್ತಾ ಇರ್ತೀಯ. ನನ್ನ ಕಣ್ಣಿಗೆ ಬಿದ್ದಿರೋದು ಇನ್ನೊಂದೇ ಅಷ್ಟೇ. ಹೌದು, ಮನೆ ಕೆಲ್ಸ ಮಾಡ್ತೀಯ, ನನ್ನ ಹತ್ರ ಬೈಸ್ಕೊಂತೀಯ. ಯಾವ ಗ್ಯಾಪ್ ಅಲ್ಲಿ ನೀನ್ ಅವಳ ಹತ್ರ? ಹಾ, ಹೇಳು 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 ನೋಡೋಣ, ಹೇಳು. ನೀನ್ ನಾನ್ ಏನ್ ಕಡಿಮೆ ಮಾಡಿದೀನಿ ಅಂತ ಅವಳ ಜೊತೆ ಹೋಗಿದ್ಯಾ?
ಎಲ್ಲ ಕಡಿಮೆ ಆಗಿದೆ ಕಣೆ. ಏನ್ ಜಾಸ್ತಿ ಮಾಡಿದೆ ಏನ್ ಜಾಸ್ತಿ ಮಾಡಿದೆ ಎಲ್ಲ ಕಡಿಮೆನೆ.
ನಾನ್ ಏನ್ ಮಾಡಿದೀನಿ ನಿನಗೆ?
ಜೀವನ ಅಲ್ಲ ಕಣೆ ಇದು ನರಕ ನರಕ. ಬಟ್ಟೆ ತೊಳ್ಬೇಕು, ಮುಸ್ರೆ ತೊಳ್ಬೇಕು, ಲಂಗ ತೊಳ್ಬೇಕು, ಮುಸ್ರೆ.
ಏಯ್, ಕಟ್ಕೊಂಡಿದ್ಯಾ ಮಾಡ್ಲೇಬೇಕು. ಇನ್ಯಾವಳ್ ಮಾಡ್ತಾಳೆ? ಬೇರೆ ಯಾರನ್ನ ಕರ್ಕೊಂಡ್ಬಂದ್ ಮಾಡಿಸ್ತೀಯಾ? ಅವಳಿಗೆ ಬೇರೆ ಸಂಬಳ ಕೊಡ್ಬೇಕು, ಅವಳಿಗೆ ದುಡ್ಡು ಕೊಡ್ಬೇಕು. ಅದ್ರ ಬದಲು ನೀನೇ ಮಾಡು. ನೀನ್ ಎಮ್ಮೆ ತರ ಇದೆಯಲ್ಲ, ನೀನ್ ಹೊಟ್ಟೆ ಹೊಟ್ಟೆ ನೋಡಿ ಹೆಂಗಿದೆ, ಅದ್ ಸ್ವಲ್ಪ ಕರ್ಗೋಸ್ ಏನಂತ ತಿಳ್ಕೊಂಡಿದ್ಯಾ? ಮನೆ ಕೆಲಸ ನೀನ್ ಮಾಡಿದ್ರೆ ಬೇರೆ ಯಾವಳಾರ ಬಂದ್ ಮಾಡ್ತಾಳಾ?
ಏನಾದ್ರು ಒಂದು ಒಬ್ಬಳು ಕೆಲಸ ಇಡ ಅಂದ್ರೆ ಇಡಕ್ ಆಗಲ್ಲ ನಿನ್ ಕೈಲಿ.
ನೀನಿದ್ಯಾ, ನೀನು ಟೇಸ್ಟ್ಲೆಸ್ ಬಾಯ್, ಒಳ್ಳೆ ಗೂಬೆ ತರ ಇದೆಯಾ. ಆಗಿದ್ರೆ ನಾನು ಬೇರೆ ಜೊತೆ ಹೋಗಿ ಎಂಜಾಯ್ ಮಾಡ್ಕೊಂಡ್ ಬರ್ಲಾ? ಇಲ್ಲ ತಾನೇ? ಬಟ್ ನಾನ್ ಕರೆಕ್ಟ್ ಆಗಿದ್ದೀನಿ ತಾನೇ?
ಏನ್ ಮಾತಾಡ್ತಿದ್ಯಾ?
ಮುಚ್ಕೊಂಡ್ ಕುತ್ಕೋ ಕುತ್ಕೋ. ನೀನ್ ಇಲ್ಲ ಅಂದ್ರೆ ನಿನ್ನ ಸಾಯಿಸಿ ಹಾಕ್ಬಿಡ್ತೀನಿ. ತಗೋ, ಇಲ್ಲ ಸಾಯಿ, ನೀನ್ ಇಲ್ಲೇ ಸಾಯ್ಬೇಕು ನೀನು.
ಏಯ್, ಮತ್ತೆ ಮತ್ತೆ ಯಾಕೆ ಕಾಲ್ ಮಾಡ್ತಿದ್ಯಾ? ನಿನಗೆ ಬೇರೆ ಏನ್ ಕೆಲಸ ಇಲ್ವಾ? ನಿಮ್ಮಪ್ಪನ ಮನೆಗೆ ತಾನೆ ಹೋಗು. ಹಾ ಆಯ್ತು ಹೋಗು.
ಯಾಕೋ ಏನಾಯ್ತಪ್ಪ?
ಮಗ, ಇದು ಮದುವೆ ಸಂಸಾರ ಅಂಬೋದು ದೊಡ್ಡ ಕಷ್ಟ, ನರಕ ಆಗ್ಬಿಟ್ಟಿದೆ ಮಗ. ನನ್ನ ಹೆಂಡತಿಗೆ ಎಲ್ಲಿ ಕರ್ಕೊಂಡು ಹೋದ್ರು, ಏನ್ ಕೊಡಿಸಿದ್ರು, ಏನ್ ತಿನ್ನಿಸಿದ್ರು ಒಂದು ತೃಪ್ತಿ ಅನ್ನೋದೇ ಇಲ್ಲ. ಯಾವಾಗ್ಲೂ ಗುರಾಡ್ಸ್ತಿರ್ತಾಳ.
ಹೌದಾ?
ಇದಕ್ಕೆಲ್ಲ ನೀನು ಮದುವೆ ಆಗಿರೋಂತಾನೆ, ಇದಕ್ಕೆಲ್ಲ ಏನು ಪರಿಹಾರ ಇಲ್ಲ?
ಹೌದು, ಅಲ್ಲ ಪರಿಹಾರ ಇದೆ, ಮನ್ಯಾಗ ಅಂದ್ಮೇಲೆ ಇದ್ದೇ ಇರ್ತಾವ ಸಂಸಾರದಾಗ ಒಂದ್ ಏನೋ ಒಂದ್ ಒಳ್ಳೆ ಬರ್ತಿರ್ತಾವ. ಅಷ್ಟು ಮೇಲೆ ನಿಮ್ಗ ಕಿರಿಕಿರಿ ಐತೆ ಅಂದ್ರೆ ಐತೆ. ನನಗೊಬ್ರು ಪರಿಚಯದವರು ಸ್ವಾಮೀಜಿ ಪರಿಚಯ ಇದಾರೆ, ಏನೋ ಇರ್ತಾವಲ್ಲ, ಹಂಗಾಗಿ ಸ್ವಲ್ಪ ಸ್ವಾಮೀಜಿನ ಬಿಟ್ಟ ಇದ್ರ ಬೇಸಾಗ್ತದೆ.
ಸಮಸ್ಯೆ ಬಗೆಹರುತ್ತೆ ಮಗ.
ಹಂಡ್ರೆಡ್ ಪರ್ಸೆಂಟ್ ನಂದು ಹಿಂಗೆ ಆಗಿತ್ತು.
ಹ್ಮ್.
ಹೋಗಿ ನಾ ಹೋಗಿ ಏನೋ ಒಂದ್ ಮಾಡ್ತೀನಿ.
ಅವ್ರದ್ದು ನಂಬರ್ ಏನಾದ್ರ ಅಡ್ರೆಸ್ ಏನಾದ್ರ ಐತೆ?
ಅಲ್ಲ ನಂಬರ್ ಐತೆ ಎಲ್ಲ ಇದಾವ, ಬೇಕಾದ್ರೆ ಕಾಲ್ ಮಾಡಿ ಕೇಳಮ್ಮ, ಎಂದು ಖಾಲಿ ಇರ್ತಾರೆ ಬೇಕಾದ್ರೆ ಅವಾಗ ಬಿಟ್ಟಾಗ.
ಓಕೆ ಮಗ,
ಇಲ್ಲ ಫೋನ್ಯಾಗ ಡೀಲ್ ಮಾತಾಡಿದ್ರೆ ಫೋನ್ಯಾಗ ಬಗ್ಗೆ ಇಸ್ಬಿಡ್ತಾರೆ ಮಾತಾಡಿದ್ರಿಗಿನ.
ಓಕೆ ಮಗ, ಏನಾದ್ರೂ ಒಂದು ಇದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕು ಮಗ.
ಏ ಮಾಡಮ್ಮ, ನಂದು ಹೇಳ್ಬಾರ್ದು, ದೊಡ್ಡ ಕಿರಿಕಿರಿ, ದಿನ ಜಗಳ ಜಗಳ. ಅವಾಗ ಒಬ್ರು ಹಿಂಗೆ ಒಬ್ರು ಹೇಳಿದ್ರು ಬ್ಯಾರ್ಯಾರು, ಅವಾಗ ನಾನ್ ಮತ್ತೆ ಹೋಗಿ ಕೇಸಿ ಎಲ್ಲ ಮಾಡ್ಕೊಂಬಂದು ಇವಾಗ ಆರಾಮಿದೀವಿ, ಪರವಾಗಿಲ್ಲ. ಅದಕ್ಕ
ಬೇಗ ಅವ್ರನ್ನ ಭೇಟಿಯಾಗಮ್ಮ ಮಗ, ಒಂದು ಸಮಸ್ಯೆನ ಬಗೆಹರಿಸಮ್ಮ.
ಇರ್ತಾವ ಮನ್ಯಾಗ ಸಮಸ್ಯೆ, ಹೋಗಿ ಬಂದ್ಬಿಡಮ್ಮ. ಇಲ್ಲಾಂದ್ರೆ ನಂಬರ್ ಫೋನ್ನೇ ಮಾತಾಡ್ಬಿಡಮ್ಮ, ಫೋನ್ನೇ ಮಾತಾಡ, ಕಿರಿಕಿರಿ ಇಲ್ಲ.
ಫೋನ್
ಆತೆಲ್ಲ ಫೋನ್ಯಾಗ ನಮ್ ಪರಿಹಾರ ಹೇಳ್ತಾನೆ. ಹ್ಮ್ ಆಮೇಲೆ ನೋಡ್ ನಿಂದೇನು ಬೇಸ ಆತತಿ ಇರುವಲ್ಲ ಮತ್ತೆ ಹಂಗೆ ಮೇಡಮ್
ಆಯ್ತು ಮಗ, ಅಷ್ಟ್ ಮಾಡೋಣ. ಹೌದು, ಹ್ಮ್ ಅಷ್ಟ್ ಮಾಡೋಣ ಅಂತ.
ಅಷ್ಟ್ ಮಾಡಂತ ಮಾತಾಡಂತಾಗ ನನ್ನ ನಂಬರ್ ನೀನು ಕೊಡ್ತೀನಿ ಅಂದ್ರೆ ಆಮೇಲೆ ನೀನು ಫ್ರೀ ಇದ್ದಾಗ ಮಾಡಿಬಿಡು. ಹ್ಮ್
ಆಯ್ತು ಆಯ್ತು ಆಗ್ಲಿ.
ಕಳಿಸ್ನ ವಾಟ್ಸಪ್ ಕಳಿಸ್ನ ಮೆಸೇಜ್.
ಹ್ಮ್ ಓಕೆ
ಆಯ್ತು, ನಾ ಬಂದ ಮೆಸೇಜ್ ಮಾಡಿ ನನ್ನ ನಂಬರ್ ಫೋನ್ ಮಾಡಿ ಬಗೆಹರಿಸ್ತಾರೆ, ಏನಾಗಲ್ಲ.
ಓಕೆ ಹ್ಮ್ Thanks ಮಗ, thanks.
ಹಾ ಸರಿ.
Okay.
ನಾನೇನು ಆಯ್ತು ಹೇಳ್ತೀನಲ್ಲ.
ಹಲೋ, ಯಾರು?
ಹಲೋ,
ಶ್ರೀ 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 ಅಡವಿ ಎಡವಟ್ಟ ಕಮ್ಮಂಗಿ ಗುರುಲಿಂಗ ಗುರುಗಳ?
ಹೌದಪ್ಪ, ನೀನೇನು ಆಟ ಉದ್ದ ಹೇಳ್ದಲ್ಲ, ಅದೇ ಉದ್ದನ ಹೆಸರಿನ ಗಿಡ್ಡನ ಸ್ವಾಮಿ ನಾನೇ.
ಗುರುಗಳೇ, ನನಗೂ ನನ್ನ ಹೆಂಡತಿಗೆ ಜಗಳ ಬರ್ತಾನೆ ಇದೆ.
ಹಾ ಹಾ
ಇದಕ್ಕೆಲ್ಲ ಏನಾದ್ರೂ ಒಂದು ಪರಿಹಾರ ಇದ್ರೆ ಹೇಳ್ರಿ ಗುರುಗಳೇ.
ಇಲ್ಲ, ನೀನ್ ಬೇರೆ ಮದುವೆ.
ಹಂಗಂದ್ರೆ ಹೆಂಗ್ ಗುರುಗಳೇ? ಯಾ- ಎಲ್ಲಾ ಖರ್ಚು ಮಾಡಿ ಎಲ್ಲಾ ಮನೆಯವ್ರು ನೋಡಿ ಮದುವೆ ಮಾಡಿರೋ ತಾನೆ, ಹೆಂಗ್ ಬಿಟ್ಕೊಡಕ್ಕಾಗತ್ತೆ ಹಂಗೆ? ಏನಾದ್ರೂ ಇದೇ ಸಂಸಾರ ಸಾಲ್ವ್ ಆಗೋ ತರ ಏನಾದ್ರೂ ಪರಿಹಾರ ಇದ್ರೆ ಹೇಳಿ.
ಹೌದಾ? ಏನ್ ಅಂದಂಗೆ ನಿಮ್ ಸಮಸ್ಯೆ ಏನು?
ಏನಿಲ್ಲ ಗುರುಗಳೇ, ನನ್ನ ಹೆಂಡತಿಗೆ ಏನ್ ಕೊಡಿಸ್ತ್ರು, ಏನ್ ತಿನ್ನಿಸ್ತ್ರು, ಯಾವ ಸಿನಿಮಾ ಕರ್ಕೊಂಡ್ ಹೋದ್ರು, ಯಾವ ಥಿಯೇಟ್ರಿಗೆ ಕರ್ಕೊಂಡ್ ಹೋದ್ರೆ ಅವಳಿಗೆ ಒಂದು ಮನಸ್ಸಿಗೆ ತೃಪ್ತಿ ಅನ್ನೋದೇ ಸಿಗಲ್ಲ.
ಹಾ
ಈ- ಯಾವಾಗಲೂ ಕಾಲ್ ಕೆದರ್ಕೊಂಡ್ ಕಾಲ್ ಕೆದರ್ಕೊಂಡ್ ಜಗಳಕ್ ಬರ್ತಾನೆ ಇರ್ತಾಳ.
ಎಲ್ಲಾರ ಕರ್ಕೊಂಡೋಗಿ ಒಂದ್ ಕಾಲ್ ಕೆಜಿ ತೃಪ್ತಿನೇ ಕೊಡಿಸ್ಬಿಡು.
ನಿಮ್ಮ ಹತ್ರ ಸಿಗುತ್ತಾ ಗುರುಗಳೇ ಅದು?
ನನ್ಗೆ ತೃಪ್ತಿ ಸಿಕ್ಕಿದ್ರು ನಾನ್ ಯಾಕಪ್ಪ ಮಠ ಸೇರಿ.
ಆಯ್ತು ಗುರುಗಳೇ, ನಿಮ್ಮ ಹತ್ರ ಇದಕ್ಕೆ ಸಮಸ್ಯೆ ಪರಿಹಾರ ಐತಾ ಇಲ್ವಾ?
ನಿನಗೊಂದ್ ಮಾತು ಹೇಳ, ನಾನು ಮದುವೆ ಮಾಡ್ಕೊಂಡು ಹೆಂಡತಿ ಟಾರ್ಚರ್ ತಡ್ಕಾಗದೆ ಆರ್ನೂರು ಕಿಲೋಮೀಟರ್ ಅವಳು ಬಿಟ್ಟು ಮುನ್ನೂರು ಕಿಲೋಮೀಟರ್ ಈ ಕೆಳಗಡೆ ಮಣ್ಣು ತೋಡ್ಕೊಂಡು ಕೂತ್ಕೊಂಡಿದೀನಿ. ನೀನು ಮದುವೆ ಆಗಿ ನನ್ನ ಹತ್ರನೇ ಸಮಸ್ಯೆಗೆ ಪರಿಹಾರ ಕೇಳ್ತಿದ್ದಲ್ಲಪ್ಪ. ಆ ಪರಿಹಾರ ಗೊತ್ತಿದ್ರೆ ನಾನು ಒಂದ್ ಡಜನ್ ಮಕ್ಳು ಮಾಡ್ಕೊಂಡು ದೊಡ್ಡ ದೊಡ್ಡ ಆ, ಸಂಸಾರ ಸಾಗರನೇ ಕಟ್ಟಿಬಿಡ್ತಿದ್ದೆ. ಈ ಸಂಸಾರ ಅನ್ನೋದು ದೊಡ್ಡ ತಲೆನೋವು ಆಗಿರೋದ್ರಿಂದಲೇ ನಾನು ಸಂಸಾರದಿಂದ ದೂರ ಬಂದು ಸನ್ಯಾಸಿ ಆಗಿದ್ದೀನಿ.
ಅಯ್ಯೋ, ಇವನು ಶ್ರೀ ಶ್ರೀ ಅಡವಿ ಎಡವಟ್ಟಲ್ಲ, ಇವನ್ ದಾರಿ ಬಿಟ್ಟ ಗುರೂಜಿ. ಯಪ್ಪ, ಇದಕ್ ಸಮಸ್ಯೆನೇ ಇಲ್ಲ, ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ.
ಹಲೋ,
ಸರ್, ನನ್ನ ಹೆಂಡತಿಗೆ ಮೈ ಹುಷಾರಿಲ್ಲ ಸರ್. ಕೆಲಸ ಏನಿದ್ರೆ ನಾಳೆ ನೋಡೋಣ. ಹೌದು ಸರ್, ನಾಳೆ ಮಾಡೋಣ ಸರ್ ಕೆಲಸ.
ಅಯ್ಯೋ, ಡೋರ್ ಬೆಲ್ ಮಾಡ್ಲಾರ್ದ ಹಂಗೆ ತೆಗಿತಾ ಇದ್ರಲ್ಲ.
ಅವ್ನ ಯಾರು ಅನ್ಕೊಂಡಿಯ? ನನ್ನ Close friend.
ಯಾರು? ಹೌದಾ?
ಒಂದ್ ಕಾಲದಾಗ ಅವನು ನಾನು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಕ್ಕಂಥ ಕುಚುಕು ಅವನು.
ಹೌದಾ?
ಬಾ ಒಳಗಡೆ.
ಓಕೆ.
ಓಕೆ ಸರ್, ಕರಿತಿದ್ದಾರೆ ಸರ್, ಕರಿತಿದ್ದಾರೆ ಕರಿತಿದ್ದಾರೆ ಸರ್, ಬನ್ನಿ ಸರ್.
ರೀ, ಬಿಸ್ನೀರ್ ಕಾಯ್ಸಿಟ್ಟಿದೀನಿ, ಐರನ್ ಮಾಡಿದೀನಿ ಬಟ್ಟೆನ. ನೀವ್ ಹೋಗಿ ಸ್ನಾನ ಮಾಡ್ಕೊ ಬನ್ನಿ, ನಾನು ಹೋಗ್ಬಿಟ್ಟು ಅಡ್ಗೆ ಮಾಡ್ಬಿಟ್ಟು ಬರ್ತೀನಿ.
ಬೇಡ ಕಣೆ, ಹತ್ತು ನಿಮಿಷ ನಿನಗೆ ಮೈ ಹುಷಾರಿಲ್ಲ, ಎಲ್ಲ ಟೈಮಲ್ಲಿ ನೀನೇ ಕೆಲಸ ಮಾಡ್ಬೇಕಾ? ನಾನು ಐದು ನಿಮಿಷದಲ್ಲಿ ಮುಖ್ಯ ಬಂದ್ಬಿಡ್ತೀನಿ, ನೀರೇ ಕಣೆ.
ಪರವಾಗಿಲ್ಲ ರೀ, ನಾನೇನ್ ಅಷ್ಟೇನ್ ಜಾಸ್ತಿ ಏನಾಗಿಲ್ಲ, ಒಂದ್ ಸ್ವಲ್ಪ ಕಾಲ್ ನೋವಲ್ವಾ, ಪರವಾಗಿಲ್ಲ, ನಾನು ಹೋಗಿ ರೆಡಿ ಮಾಡ್ಕೊ ಬರ್ತೀನಿ.
ಬೇಡ ಬೇಡ ಬೇಡ, ಡಾಕ್ಟರ್ ಬೇಡ ಅಂದಿದ್ದಾರೆ, ನೀನ್ ರೆಸ್ಟ್ ಮಾಡ್ಬೇಕಷ್ಟೇ. ನೀನ್ ರೆಸ್ಟ್ ಮಾಡಮ್ಮ ನನ್ ಬಂಗಾರ. ಐದ್ ನಿಮಿಷ ಐದ್ ನಿಮಿಷ ಬೇಗ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ. ಬನ್ನಿ ಸರ್, ಬನ್ನಿ. ಆರಾಮಿದ್ದೀರಾ?
ಆರಾಮ್.
ಬನ್ನಿ ಮೇಡಮ್, ಆರಾಮಿದ್ದೀರಾ?
ಹಾ, ಆರಾಮಿದ್ದೀವಿ. ವಿಜಯ್ ಆರಾಮಿದ್ದೀರಾ?
ಹಾ ಆರಾಮದಿ, ನೀವು?
ಸರ್
ನನ್ ನನ್ನ ಮಗಳ ಬರ್ತ್ಡೇ ಇದೆ ಇವತ್ತು ಸಾಯಂಕಾಲ, ಫ್ಯಾಮಿಲಿ ಸಮೇತ ಬರ್ರಿ.
ಬರ್ತೀವಿ ಸರ್, ಖಂಡಿತ. ನಮ್ಮಗಳು ಬರ್ತಡೆ ಇದ್ದಂಗ ನಾವ್ ಹೆಂಗ್ ಬರಲ್ಲ ಹೇಳಿ. ಬನ್ನಿ ಸರ್, ಊಟ ಮಾಡ್ಕೊಂಡು ಹೊರ್ಟ್ ಬಂದ್ರ ಐದ್ ನಿಮಿಷ
ಇಲ್ಲ ಬರ್ತೀವಿ, ಇನ್ನೊಂದ್ಸಾರಿ ಬಂದಾಗ ಊಟ ಮಾಡ್ತೀವಿ.
ಬನ್ನಿ ಸರ್, ಹಂಗೇನಾಗಲ್ಲ ಸರ್, ಬನ್ನಿ.
ಇನ್ನೊಂದ್ಸಾರಿ ಬಂದಾಗ ಮಾಡ್ತೀವಿ.
ಆಯ್ತು ಸರ್, ಚೆನ್ನಾಗಿದೆ.
ಹಾ ಹಾ ಖಂಡಿತ ಬರ್ತೀನಿ.
ನೀವು ಬರ್ರಿ ಮೇಡಮ್.
ಆಯ್ತು ಬನ್ನಿ ಮೇಡಮ್. ಆಯ್ತು ಸರ್.
ನೋಡ್ರಿ ಎಷ್ಟ್ ಚೆನ್ನಾಗಿದ್ದಾರೆ ಗಂಡ ಹೆಂಡತಿ. ನೀವು ಇದೀರಾ, ಒಂದ್ ದಿನಾನು ಸಾರಿ ಕೊಡ್ಸ್ಲಿಲ್ಲ, ಏನು ಕೊಡ್ಸ್ಲಿಲ್ಲ. ನೋಡ್ರಿ ಎಷ್ಟ್ ಅನ್ಯೋನ್ಯವಾಗಿದ್ದಾರೆ, ಎಷ್ಟ್ ಚೆನ್ನಾಗಿದ್ದಾರೆ ಇಬ್ರು.
ನೀನು ಒಳಗಡೆ ನೋಡಿದೆ ಅಲ್ಲ, ಅದು ಸತ್ಯ ಅಲ್ಲ.
ಹ್ಮ್
ಸತ್ಯ ಏನಂತ ಈಗ ತೋರಿಸ್ತೀನಿ ಬಾ.
ಹ್ಮ್.
ಬರ್ರಿ.
ಏನು ಅವಳು ನಂಗ ಹಲ್ಕಿಸ್ಕೊಂಡ್ ನೋಡ್ತಿದ್ಯಾ? ಯಾವತ್ತೂ ಹೆಣ್ಮಕ್ಳು ನೋಡಿಲ್ವಾ ನೀನು?
ನೀನು ದೊಡ್ಡ ಚಾಚನಾ? ನೀನ್ ಮದುವೆಕ್ಕಿಂತ ಮುಂಚೆ ಯಾವನ ಹತ್ರ ಚಾಟಿಂಗ್ ಮಾಡ್ತಾ ಅದೆಲ್ಲ ಗೊತ್ತಿಲ್ಲ ಅನ್ಕೊಂಡ?
ಓ, ನೀನೇನ್ ಫುಲ್ ಶ್ರೀರಾಮಚಂದ್ರನ? ನೀನು ಯಾವ ಯಾವ ಮೆಸೇಜ್ ಮಾಡ್ತಾ ಇದ್ದೆ ಅದೇ ನನ್ಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ?
ನೀನೇನ್ ದೊಡ್ಡ ಪತಿವ್ರತನಾ? ಇದೆಲ್ಲ ಗೊತ್ತಿದ್ರು ನನ್ ಮನ್ಸಲ್ಲಿ ಎಷ್ಟು ನೋವಿಂದ ಹಂಗೆ ಬದ್ ಇಟ್ಕೊಂಡಿದೀನಿ ಗೊತ್ತಾ?
ಥೂ, ನಾನ್ ನೀನ್ ಏನಂತ ತಿಳ್ಕೊಂಡಿದ್ದೆ ಗೊತ್ತಾ? ಎಷ್ಟ್ ಒಳ್ಳೆಯವನು, ಇವಾಗ ಅದೆಲ್ಲ ಬಿಟ್ಬಿಟ್ಟಿದ್ದೇನೆ, ಫುಲ್ ಒಳ್ಳೆ ಹುಡ್ಗ ಆಗ್ಬಿಟ್ಟಿದ್ದೇನೆ ಅನ್ಕೊಂಡ್ ನಾನ್ ನಿನ್ನ ಮದ್ವೆ ಆದೆ. ನೀನ್ ಇನ್ನೂ ಅಂತ ಬುದ್ಧಿ ಕಲ್ ಏನು ನನ್ನನ್ನ ಏನೇ ಹೋಗಿ ಬಾರೆ ಅನ್ನೋವಷ್ಟು ದೊಡ್ಡವನಾಗ್ಬಿಟ್ಟ. ಯಾರ್ ಹಿಂಗೆಲ್ಲ ಮಾತಾಡಿದ್ರೆ ಹೇಳ್ಕೊಟ್ಟಿದ್ದು? ಬೇರೆ ಯಾವ ಸಮಸ್ಯೆನಾರ ಮಾಡ್ತಾ ಇದ್ಯಾ? ಇಲ್ಲ ಅವಳೇನಾರ ಹೇಳ್ಕೊಟ್ಟ ಏನು? ಏನ್ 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 ಗುಂಡಿ ಎಲ್ಲ ಬಿಚ್ಚಿದ್ಯಾ?
ಏನು ಎಷ್ಟು ದಿನ ಅಂತ ಸುಮ್ನೆ ಇರೋದು?
ಗುಂಡಿ ಹಾಕೋ.
ಏನ್ ಎಷ್ಟ್ ದಿನ ಅಂತ ಸುಮ್ನೆ ಇರೋದು? ಎಷ್ಟ್ ದಿನ ಅಂತ ಮುಸುರು ತಿಕ್ಕೋದು? ಎಷ್ಟ್ ದಿನ ಅಂತ ಮಾತಾಡೋದು? ಏನ್ ಏನ್ ನಿನ್ಗ
ಅಲ್ಲ, ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ಯಾವ ಹೇಳ್ಕೊಟ್ಲು ಅಂತ ಹಿಂಗ್ ಮಾತಾಡ್ತಿದ್ಯಾ? ನೀನ್ ಮಾಡ್ದಲೆ ಪಕ್ಕದ ಮನೆಯವ್ರು ಬಂದ್ ಮಾಡ್ ಮಾಡ್ತಾರಾ?
ಏನ್ ಏನ್ ಮಾತಾಡಕ್ಕೆ ನಾನ್ ಚಿಕ್ಕ ಮಗುವನ? ನನಗೂ ಮಾತು ಬರುತ್ತೆ. ಎಷ್ಟ್ ದಿನ ಅಂತ ಅಂಜೋದು ನಿನ್ಗೆ?
ನೀನು ಹೊರ್ಗಡೆ ಯಾರ್ ತರ ಹೆಂಗನ ಮಾತಾಡು, ನನ್ನ ಹತ್ರ ರೆಸ್ಪೆಕ್ಟ್ ಕೊಟ್ ಮಾತಾಡ್ಬೇಕು ನೋಡು. ನನ್ ಮಾತ್ ಕೇಳ್ಕೊಂಡು ನಾನ್ ಹೇಳ್ದಂಗ್ ಕೇಳ್ಕೊಂಡು ಇಲ್ಲಿ ಇದ್ರೆ ಇರು, ಇಲ್ಲ ಅಂದ್ರೆ ಮನೆ ಬಿಟ್ಟು ಈಚೆ ಹೋಗು, ಬೇರೆ ಯಾವ ಜೊತೆನಾರ ಸಂಸಾರ ಮಾಡ್ಕೊಂಡು ಹೋಗು, ನೀನ್ ಇಲ್ಲಿ ಇರ್ಬೇಡ.
ಆಗಲ್ಲ ಕಣೆ, ಆಗಲ್ಲ. ಏನ್ ಇವಳೇನು ದೊಡ್ಡ ಇದು ಒಳ್ಳೆ ಸಂಸಾರಿಸ್ತ ಕುಟುಂಬ ಅಂತ ನಮ್ಮ ಮನೇಲಿ ಮ- ಕಟ್ಟಿರೋದು. ನನ್ನಿಂದ ಕ್ಯೂ ನಿಂತಿದ್ರು ಗೊತ್ತಾ? ಕ್ಯೂ ಅವೆಲ್ಲ ಬಿಟ್ಟು ನಿನ್ನ ಮದುವೆ ಆಗಿರೋದು.
ಅವಳೇ ಕಟ್ಕೋಬೇಕಿತ್ತು, ನನ್ನ ಯಾಕೆ ಕಟ್ಕೊಂಡೆ
ತಂದಿದೆಯಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಲಗೇಜ್, ಬಂಗಾರ ಬೆಳ್ಳಿ, ಅದಕ್ಕೆ ಅದಕ್ಕೆ ಅನುಭವಿಸ್ಬೇಕು.
ಅಂದ್ರೆ?
ತಿಕ್ಕಬೇಕು ಡೈಲಿ ನಾನು.
ಅಂದ್ರೆ ನೋಡು, ನನ್ನ ನೋಡಿ ಬಂದಿಲ್ಲ, ಬರೀ ದುಡ್ಡು ಒಡವೆ ನೋಡಿ ಬಂದಿದ್ಯಲ್ಲ. ನೀನ್ ಯಾವ ಸೀಮೆ ಮನುಷ್ಯ ನೀನು? ಥು, ಹಂಗಾರೆ ಅವ್ರ ಹತ್ರ ಏನೋ ದುಡ್ಡು ಇರ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ನೀನ್ ಅವರಿಂದ ಹೋಗಿಲ್ಲ. ನನ್ನ ದುಡ್ಡು ಒಡವೆ ಈ ಮನೆಲ್ಲ ನನ್ನ ಹೆಸರಲ್ಲಿದ್ಯಲ್ಲ, ಅದಕ್ಕೆ ನೀನ್ ನನ್ನಿಂದ ಬಂದ್ಬಿಟ್ಟೆ ಅಲ್ವಾ?
ಹೌದ್, ಯಾಕೆ ಬಂದ್ಬಿಡು, ಎಲ್ಲ ನಿಂದೆ. ನಾನ್ ಮಾಡಿರೋದು ಕಷ್ಟಪಟ್ಟು ದುಡಿಯೋದು ನಾನು.
ಹ್ಞೂ, ಮತ್ತೆ ಇವಾಗ ತಾನೆ ನೀನೇ ತಾನೇ ಹೇಳಿದ್ದು ನೀನು ಒಡವೆ ಗೋಲ್ಡ್ ಅದು ಇದೆಲ್ಲ ತಗೊಂಬಂದಿದ್ದಲ್ಲ ಅಂತ. ನೋಡು, ನನ್ನ ನನ್ನ ನೋಡಿ ಬಂದಿಲ್ಲ ನೀನು, ಇದು ನೋಡಿ ಬಂದಿದ್ಯಾ?
ಆಗಲ್ಲ ಕಣೆ. ಇವಾಗ ಏನೇನಿಂದ ಏನೇನಿಂದ ಏನ ಏನ್ ಏನ್ ಏನ್?
ಏನು ಏನು ಏನು?
ಏನ್ರಿ ಇವ್ರು ಇಬ್ರು ನಾಯಿ ತರ ಕಿತ್ತಾಡ್ಕೋತಾ ಇದಾರೆ ಇಬ್ರು.
ಮತ್ತೆ ನೀನ್ ಅವಲೇ ಹೇಳಿದಲ್ಲ ಅವನ್ ತರ ನೋಡ್ಕೆ ಅಂತ, ಆದ್ರ ನೋಡ್ಕಿಲ್ಲ ಏನೋ ನಿನ್ನ?
ಏ ಬೇಡ ಬೇಡ, ಸಾರಿ ರೀ, ತಪ್ಪಾಯ್ತು, ಬನ್ನಿ ಹೋಗೋಣ.
ನೋಡ್ರಿ, ಎಲ್ಲಾರ ಜೀವನದಾಗ ಅಷ್ಟೇ, ಹೊರಗಡೆ ಚೆನ್ನಾಗ್ ಕಾಣ್ತಾರ, ಒಳಗಡೆ ಮಾತ್ರ ಈ ತರ ಇರುತ್ತೆ.
ನಿಜ ನಿಜ.
ಅದಕ್ಕೆ ದೊಡ್ಡೋರು ಅನುಭವಿಗಳು ಹೇಳ್ತಾರೆ, ಸರಸವೇ ಜನನ ವಿರಸವೇ ಮರಣ ಸಮರಸವೇ ಜೀವನ ಅಂತ. ನಾವ್ ಆ ತರ ಇರೋದ್ ಬೇಡ, ನಾವ್ ಚೆನ್ನಾಗಿರೋಣ ಬಾ.
ಓಕೆ.